ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಉತ್ತರಕಾಂಡಕ್ಕೆ ಸ್ವಾಗತ. ವೈನತೇಯನು ಕಾಕಭುಷುಂಡಿಯವರ ಬಳಿಗೆ ಬಂದು ಅವರಿಂದ ಸಂಪೂರ್ಣ ರಾಮಚರಿತ್ರೆಯನ್ನು ಕೇಳಿದವನಾಗಿ ಶ್ರೀರಾಮಚಂದ್ರನು ಸಾಮಾನ್ಯ ಮನುಷ್ಯನೇ ಎಂಬ ಕುರಿತು ಆತನಿಗಿದ್ದ ಮೋಹವು ನಿವಾರಣೆಯಾಗಿ ದಿವ್ಯ ಜ್ಞಾನವು ಲಭಿಸುತ್ತದೆ. ಅದಕ್ಕಾಗಿ ಆತನು ಧನ್ಯವಾದವನ್ನು ಹೇಳಿದಾಗ ಕಾಕಭುಷುಂಡಿಯವರು ಭಗವಂತನ ಮಾಯೆಯಿಂದ ತಪ್ಪಿಸಿಕೊಳ್ಳದ ಜೀವಿ ಯಾರಿದ್ದಾರೆ ಎಂದು ಹೇಳುತ್ತಾ, ಪ್ರತಿಯೊಬ್ಬರೂ ಭಗವಂತನ ಮಾಯೆಯಲ್ಲಿ ಹರವಿರಿಂಚಿಗಳು ಕೂಡ ಆ ಮಾಯೆಯಿಂದ ಒಮ್ಮೊಮ್ಮೆ ತಪ್ಪಿಸಿಕೊಳ್ಳಲಾಗುವುದಿಲ್ಲ. ಓ ಖಗರಾಜ, ಶ್ರೀ ರಘುನಾಥನ ಮಹಿಮೆಯನ್ನು ಕೇಳು. ನಾನು ನನ್ನ ಬುದ್ಧಿಗನುಸಾರ ಆ ಸುಂದರ ಕಥೆಯನ್ನು ವರ್ಣಿಸುವೆನು. ನಾನೂ ಕೂಡ ಒಮ್ಮೆ, ಅಂದರೆ ಕಾಕಭುಷುಂಡಿಯವರು ಕೂಡ ಒಮ್ಮೆ ಮೋಹಕ್ಕೆ ವಶರಾಗಿದ್ದರು. ಆ ಕಥೆಯನ್ನು ವಿವರಿಸುತ್ತೇನೆ. ಅಯ್ಯ, ನೀವು ಶ್ರೀರಾಮನ ಕೃಪಾಪಾತ್ರರು, ಭಗವದ್ಗುಣಗಳಲ್ಲಿ ಪ್ರೀತಿಯುಳ್ಳವರು. ಆದ್ದರಿಂದ ನೀವು ನನಗೆ ಸುಖಪ್ರದರು. ಆದ್ದರಿಂದ ನಿನ್ನಲ್ಲಿ ಯಾವುದನ್ನು ಮರೆಮಾಚದೆ ಅತಿ ಗೋಪ್ಯವಾದ ಮನೋಹರ ಚರಿತ್ರೆಯನ್ನು ಘಂಟಾಘೋಷವಾಗಿ ಹಾಡುತ್ತೇನೆ. ಶ್ರೀರಾಮಚಂದ್ರನ ಸಹಜ ಸ್ವಭಾವವನ್ನು ಕೇಳು. ಅವನು ಎಂದಿಗೂ ತನ್ನ ಸೇವಕರಲ್ಲಿ ಅಭಿಮಾನವನ್ನು ಇರಗೊಡುವುದಿಲ್ಲ. ಏಕೆಂದರೆ ದುರಭಿಮಾನವೇ ಜನನ ಮರಣಗಳಿಗೆ ಮೂಲ ಕಾರಣವು. ಅದು ಅನೇಕ ಕ್ಲೇಶಗಳಿಗೂ ಶೋಕಗಳಿಗೂ ಜನ್ಮ ಕೊಡುವಂತಹುದು. ಆದ್ದರಿಂದ ಕೃಪಾನಿಧಿಯಾದ ಶ್ರೀರಾಮನು ಭಕ್ತರ ಗರ್ವವನ್ನು ದೂರ ಮಾಡುತ್ತಾನೆ. ಏಕೆಂದರೆ ಭಕ್ತರ ಮೇಲೆ ಪ್ರಭುವಿಗೆ ಅಪಾರವಾದ ಅನುರಾಗ. ಮಹಾತ್ಮ, ಬಾಲಕನ ಶರೀರದಲ್ಲಿ ಗಾಯವಾಗಿ ಹಣ್ಣಾದಾಗ ತಾಯಿಯು ಎದೆ ಕಲ್ಲು ಮಾಡಿಕೊಂಡು ಆ ಹಣ್ಣಾದ ಗಾಯವನ್ನು ಒಡೆದು ಬಿಡುತ್ತಾಳೆ. ಬಾಲಕನು ಶಸ್ತ್ರಚಿಕಿತ್ಸೆಯ ಸಮಯ ಮೊದಲಿಗೆ ಧೈರ್ಯಗೆಟ್ಟು ದುಃಖದಿಂದ ಅರಚಿಕೊಂಡರೂ ರೋಗ ನಿವಾರಣೆಗಾಗಿ ತಾಯಿ ಅವನ ಅಳುವನ್ನು ಲೆಕ್ಕಿಸುವುದಿಲ್ಲ. ಹಾಗೆಯೇ ಶ್ರೀ ರಘುನಾಥನು ತನ್ನ ಭಕ್ತನ ಒಳಿತಿಗಾಗಿ ಆತನ ಗರ್ವವನ್ನು ಹರಣ ಮಾಡುತ್ತಾನೆ. ಎಲೈ ಮನಸ್ಸೇ, ಭ್ರಮೆಯನ್ನು ಬಿಟ್ಟು ಅಂತಹ ಪ್ರಭುವನ್ನು ಏಕೆ ಭಜಿಸುವುದಿಲ್ಲ ಎಂದು ತುಳಸಿದಾಸರು ಹೇಳುತ್ತಿದ್ದಾರೆ. ಓ ಪಕ್ಷಿರಾಜ ಗರುಡ, ಶ್ರೀರಾಮನ ಕೃಪೆ ಮತ್ತು ನನ್ನ ಮೂರ್ಖತನವನ್ನು ಹೇಳುತ್ತೇನೆ, ದತ್ತ ಚಿತ್ತನಾಗಿ ಕೇಳು. ಶ್ರೀರಾಮಚಂದ್ರನು ಮಾನವನಾಗಿ ಅವತರಿಸಿ ಭಕ್ತರಿಗಾಗಿ ಅನೇಕ ಲೀಲೆಗಳನ್ನು ಪ್ರದರ್ಶಿಸುತ್ತಿರುವಾಗ ನಾನು ಅಯೋಧ್ಯೆಗೆ ಹೋಗಿದ್ದೆ.
ಅಲ್ಲಿಗೆ ಹೋಗಿ ನಾನು ಶ್ರೀರಾಮನ ಜನ್ಮೋತ್ಸವದಲ್ಲಿ ಪಾಲ್ಗೊಂಡೆನು. ಅವನ ಬಾಲಲೀಲೆಗಳನ್ನು ನೋಡಿ ಸಂತಸಪಟ್ಟೆನು. ಅವನ ಬಾಲಲೀಲೆಗಳಲ್ಲಿ ಮುಗ್ಧನಾಗಿ ಐದು ವರ್ಷಗಳವರೆಗೆ ಅಲ್ಲೇ ಇದ್ದೆ. ಬಾಲಕರೂಪಿ ಶ್ರೀರಾಮಚಂದ್ರನು ನನ್ನ ಇಷ್ಟ ದೈವವು. ಅವನ ಶರೀರವು ಕೋಟಿ ಮನ್ಮಥ ಸೌಂದರ್ಯ ಶೋಭಿತವು. ಗರುಡನೆ, ನಾನು ಪ್ರಭುವಿನ ಮುಖಾರವಿಂದವನ್ನು ನೋಡು ನೋಡುತ್ತಾ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಂಡೆ. ನಾನೊಂದು ಸಣ್ಣ ಕಾಗೆಯ ರೂಪವನ್ನು ಧರಿಸಿ ಭಗವಂತನೊಂದಿಗೆ ಓಡಾಡಿಕೊಂಡು ಅವನ ವಿಧದ ವಿವಿಧ ಬಾಲಚರಿತಗಳನ್ನು ನೋಡುತ್ತಾ ಇದ್ದೆ. ಬಾಲ್ಯದಲ್ಲಿ ಅವನು ಓಡಾಡಿದಲ್ಲೆಲ್ಲ ನಾನು ಹಾರಿ ಹೋಗುತ್ತಿದ್ದೆ. ಅಂಗಳದಲ್ಲಿ ಬಿದ್ದ ಅವನ ಎಂಜಲನ್ನು ಎತ್ತಿ ಪ್ರಸಾದವೆಂದು ಸ್ವೀಕರಿಸುತ್ತಿದ್ದೆ. ಒಮ್ಮೆ ಶ್ರೀ ರಘುವೀರನು ಲೋಕೋತ್ತರ ಚರಿತ್ರವನ್ನು ತೋರಿದನು. ಪ್ರಭುವಿನ ಆ ಲೀಲೆಗಳನ್ನು ನೆನೆಸಿಕೊಂಡಾಗಲೇ ನನ್ನ ಶರೀರವು ಪುಳಕಗೊಂಡಿತು. ಕಾಕಭುಷುಂಡಿಯವರು ಮತ್ತೆ ಹೇಳತೊಡಗಿದರು, ಓ ಖಗೇಶ, ಕೇಳು. ಶ್ರೀರಾಮನ ಚರಿತ್ರವು ಸೇವಕರಿಗೆ ಅತ್ಯಂತ ಸುಖಾನಂದದಾಯಕವು. ಅಯೋಧ್ಯೆಯ ಅರಮನೆಯು ಎಲ್ಲ ವಿಧದಿಂದಲೂ ಪರಮ ಸುಂದರ. ಅದು ಸ್ವರ್ಣ ನಿರ್ಮಿತವಾಗಿದ್ದು ನಾನಾ ಪ್ರಕಾರದ ರತ್ನಗಳಿಂದ ವಿರಾಜಿಸುತ್ತಿತ್ತು. ಪ್ರತಿದಿನವೂ ನಾಲ್ಕು ಸೋದರರು ಆಡುತ್ತಿದ್ದ ಆ ರಾಜಾಂಗಣದ ಶೋಭೆ ವರ್ಣನಾತೀತ. ತಾಯಂದಿರಿಗೆ ಆನಂದವನ್ನು ನೀಡುತ್ತಾ ಬಾಲ್ಯ ವಿನೋದ ಕ್ರೀಡೆಗಳನ್ನು ನಡೆಸುತ್ತಾ ಶ್ರೀ ರಘುನಾಥನು ಅಲ್ಲಿ ಸಂಚರಿಸುತ್ತಿದ್ದನು. ನೀಲಮಣಿಯಂತೆ ಸಮಾನವಾದ ಶ್ರೀರಾಮನ ಶ್ಯಾಮಲ ಸುಂದರ ಶರೀರದ ಪ್ರತ್ಯಂಗಗಳಲ್ಲಿಯೂ ಅನಂಗನ ಕಾಂತಿ ತುಳುಕುತ್ತಿತ್ತು. ನವರಾಜೀವಾರುಣ ಮೃದು ಚರಣಗಳು, ಮೃದು ಮನೋಹರ ಕಾಲ್ಬೆರಳುಗಳು, ನಖಜ್ಯೋತಿಯು ಚಂದ್ರನ ಕಾಂತಿಯನ್ನು ಧಿಕ್ಕರಿಸುವಂತಿತ್ತು. ಪಾದ ಪದ್ಮಗಳಲ್ಲಿ ವಜ್ರಾಂಕುಶ ಧ್ವಜ ಕಮಲ ಚಿಹ್ನೆಗಳು ಅತ್ಯಂತ ಮನೋಜ್ಞವಾಗಿದ್ದವು. ಚರಣಗಳಲ್ಲಿ ಮಧುರ ಧ್ವನಿಗೈಯುವ ಸುಂದರ ನೂಪುರಗಳಿವೆ. ರತ್ನ ಖಚಿತವಾದ ಚಿನ್ನದ ಡಾಬಿನಿಂದ ಕಿಂಕಿಣಿಯ ಕಲರವ ಕೇಳಿಸುತ್ತಿತ್ತು. ಆತನ ಉದರದಲ್ಲಿ ತ್ರಿವಳಿಗಳಿದ್ದು ನಾಭಿಯು ಚೆಲುವಾಗಿ ಗಂಭೀರವಾಗಿದೆ. ವಿಶಾಲವಾದ ವಕ್ಷಸ್ಥಳದ ಮೇಲೆ ಅರಳೆಲೆ ಮಾಗ ಅರಳೆಲೆ ಮಾಗಾಯಿಯಂತಹ ಅನೇಕ ವಿಧವಾದ ಬಾಲಕರ ಒಡವೆ ವಸ್ತ್ರಗಳಿದ್ದವು. ಕೆಂಪಾದ ಅಂಗೈಗಳು, ಬೆರಳು ಮತ್ತು ಉಗುರುಗಳು ಅತೀವ ಮನೋಹರವಾಗಿದ್ದವು. ದೀರ್ಘವಾದ ಭುಜಗಳಲ್ಲಿ ಆಕರ್ಷಕವಾದ ಸುಂದರ ಆಭೂಷಣಗಳು ವಿರಾಜಿಸುತ್ತಿದ್ದವು. ಸಿಂಹ ಕಿಶೋರ ಸದೃಶ ಭುಜ ಸ್ಕಂದಗಳು, ಶಂಖದಂತೆ ಮೂರು ಗೆರೆಗಳುಳ್ಳ ಕಂಠ, ಮನೋಜ್ಞ ಚುಬುಕ, ಮುಖಲಾಲಿತ್ಯವಂತೂ ವರ್ಣಿಸಲಸದಳ. ಮುದ್ದಾದ ತೊದಲು ನುಡಿ, ಕೆಂಪಾದ ಮಧುರ ಅಧರಗಳು, ಉಜ್ವಲ ಸುಂದರ ಸಣ್ಣ ಸಣ್ಣ ಎರಡೆರಡು ಹಾಲು ಹಲ್ಲುಗಳಿವೆ. ಲಲಿತ ಕಪೋಲ, ಸಂಪಿಗೆ ಮೊಗ್ಗಿನಂತಿರುವ ನೀಳಾದ ಸುಂದರ ನಾಸಿಕ, ಎಲ್ಲ ಸುಖಗಳನ್ನು ಉಂಟು ಮಾಡುವ ಪೂರ್ಣ ಚಂದ್ರನ ಕಿರಣಗಳಂತಿರುವ ಮುಗುಳ್ನಗೆ, ನೀಲ ಕಮಲದಂತೆ ಕಮನೀಯವಾದ ಕಣ್ಣುಗಳ ಶೋಭೆ ಭವಮೋಚಕವು. ಲಲಾಟದಲ್ಲಿ ತಿದ್ದಿದ ಗೋರೋಚನ ತಿಲಕ ಶೋಧಿತವಾಗಿದೆ. ಧನುರಾಕಾರ ಶೋಭಿತವಾದ ಹುಬ್ಬುಗಳು, ಶೃಂಗಾರವನ್ನು ಹೊರಸೂಸುವ ಸಮಶ್ರವಣ ಅಂದರೆ ಕಿವಿಗಳು, ಮನೋಜ್ಞವಾದ ಕಾಡಿಗೆ ಕಪ್ಪಾದ ಗುಂಗುರು ಕೂದಲುಗಳ ಕಾಂತಿ ಎಲ್ಲೆಡೆಗಳಲ್ಲಿ ಪಸರಿಸಿತ್ತು. ಹಳದಿಯ ತೆಳುವಾದ ಶಲ್ಯ ಆತನ ಶರೀರದಲ್ಲಿ ಶೋಭಿಸುತ್ತಿತ್ತು. ಆತನ ನೋಟ, ನಗೆ, ಕಿಲಗುಟ್ಟುವಿಕೆ, ಕಿಲಕಿಲ ನಾದ, ನಾಟ್ಯ ನನಗೆ ಅತ್ಯಂತ ಪ್ರಿಯವಾಗಿದೆ. ದಶರಥ ಮಹಾರಾಜನ ಮನೆಯಂಗಳದಲ್ಲಿ ವಿಹರಿಸುವ ರೂಪರಾಶಿಯಾದ ಶ್ರೀರಾಮಚಂದ್ರನು ತನ್ನ ಪಡಿನೆರಳನ್ನು ಕಂಡು ಕುಣಿದಾಡುತ್ತಿದ್ದನು. ನನ್ನೊಂದಿಗೆ ಅನೇಕ ಪ್ರಕಾರದ ಬಾಲ್ಯ ಕ್ರೀಡೆಗಳನ್ನು ಆಡುತ್ತಿದ್ದನು. ಅವುಗಳನ್ನು ವರ್ಣಿಸಲಾರದೆ ನಾನು ನಾಚಿ ತಲೆ ತಗ್ಗಿಸುತ್ತಿದ್ದೆ. ಕಿಲಗುಟ್ಟುತ್ತಾ ಅವನು ನನ್ನನ್ನು ಹಿಡಿಯಲು ಓಡಿ ಬಂದಾಗ ಕಾಗೆಯ ಸ್ವಭಾವದಿಂದ ನಾನು ದೂರ ಹಾರಿ ಹೋಗುತ್ತಿದ್ದೆ. ಆಗ ನನಗೆ ಕಜ್ಜಾಯ ತೋರಿಸುತ್ತಿದ್ದನು. ನಾನು ಹತ್ತಿರ ಬಂದರೆ ಪ್ರಭುವು ನಗುತ್ತಿದ್ದನು, ದೂರ ಓಡಿ ಹೋದರೆ ಅಳುತ್ತಿದ್ದನು. ನಾನು ಆತನ ಚರಣಗಳನ್ನು ಸ್ಪರ್ಶಿಸಲು ಹತ್ತಿರ ಬಂದಾಗ ಭಯವನ್ನು ನಟಿಸುತ್ತಾ ಹಿಂದೆ ಹಿಂದಕ್ಕೆ ಹೋಗುತ್ತಾ ನನ್ನನ್ನೇ ನೋಡುತ್ತಾ ಓಡುತ್ತಿದ್ದನು. ಸಚ್ಚಿದಾನಂದ ಘನನಾದ ಈ ಪ್ರಭುವು ಸಾಧಾರಣ ಬಾಲಕರಂತೆ ಲೀಲೆಯನ್ನು ಪ್ರದರ್ಶಿಸುತ್ತಿರುವನಲ್ಲ ಎಂದು ನನಗೆ ಮೋಹ ಉಂಟಾಯಿತು. ಓ ಪಕ್ಷಿರಾಜ, ಮನಸ್ಸಿನಲ್ಲಿ ಎಷ್ಟು ಶಂಕೆ ಹುಟ್ಟಿದ್ದೇ ತಡ, ಆ ಶ್ರೀರಾಮನಿಂದ ಪ್ರೇರಿತವಾದ ಮಾಯೆ ನನ್ನನ್ನು ಆವರಿಸಿತು. ಆದರೆ ಆ ಮಾಯೆಯು ನನಗೆ ದುಃಖಪ್ರದವಾಗಲಿಲ್ಲ. ಇತರ ಜೀವಿಗಳಂತೆ ಅದು ನನ್ನನ್ನು ಸಂಸಾರ ಪಾಶದಲ್ಲಿ ತೊಡಗಿಸಲಿಲ್ಲ. ಪ್ರಭು, ಇದಕ್ಕೆ ಬೇರೊಂದು ಕಾರಣವಿದೆ. ಹರಿವಾಹನ, ಓ ಗರುಡ, ಸಾವಧಾನವಾಗಿ ಕೇಳು. ಸೀತಾಪತಿಯಾದ ಶ್ರೀರಾಮನು ಅಖಂಡನು, ಅದ್ವಿತೀಯನು, ಜ್ಞಾನ ಸ್ವರೂಪನೂ ಆಗಿರುವನು. ಜಡ ಚೇತನ ಅಂದರೆ ಚರಾಚರ ಜೀವಿಗಳೆಲ್ಲರೂ ಮಾಯಾ ವಶವರ್ತಿಗಳೇ. ಜಡ ಚೇತನ ಜೀವಿಗಳಿಗೆ ಅಖಂಡ ಜ್ಞಾನವಿದ್ದರೆ ಜೀವನಿಗೂ ಈಶ್ವರನಿಗೂ ಭೇದವೆಲ್ಲಿಯದು? ಅಭಿಮಾನಿಯಾದ ಜೀವನು ಮಾಯಾ ಅಧೀನನು. ಸತ್ವ ರಜ ತಮೋ ಗುಣಮಯವಾದ ಮಾಯೆ ಈಶ್ವರಕ್ಕೆ ಅಧೀನವು. ಜೀವನು ಪರತಂತ್ರನು, ಭಗವಂತನು ಸ್ವತಂತ್ರನು. ಜೀವರು ಅನೇಕ, ಶ್ರೀಪತಿ ಭಗವಂತನು ಒಬ್ಬನೇ, ಏಕಮೇವಾದ್ವಿತೀಯ. ಮಾಯಾ ನಿರ್ಮಿತವಾದ ಈ ಭೇದವು ಅಸತ್ಯವಾಗಿದ್ದರೂ ಅದು ಭಗವಂತನ ಭಜನೆಯಿಲ್ಲದೆ ಕೋಟಿ ಉಪಾಯಗಳನ್ನು ಮಾಡಿದರೂ ತೊಲಗದು.
ಶ್ರೀರಾಮಚಂದ್ರನ ಭಜನೆ ಇಲ್ಲದೆ ಮೋಕ್ಷ ಪದವನ್ನು ಬಯಸುವಾತನು ಜ್ಞಾನಿಯಾದರೂ ಕೂಡ ಬಾಲ ಕೊಂಬಿಲ್ಲದ ಪಶುವೇ ಸರಿ. ಸಮಸ್ತ ತಾರಾಗಣಗಳಿಂದ ಒಡಗೂಡಿ ಹದಿನಾರು ಕಲೆಗಳಿಂದ ಪೂರ್ಣ ಚಂದ್ರನು ಉದಿಸಿದರು, ಇರುವ ಎಲ್ಲ ಪರ್ವತಗಳಲ್ಲಿ ದಾವಾಗ್ನಿಯನ್ನು ಉರಿಸಿದರು, ಸೂರ್ಯೋದಯವಾಗದೆ ರಾತ್ರಿ ತೊಲಗದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.